ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಆಯುರ್ವೇದದಲ್ಲಿ ವಿಶೇಷ ಸ್ಥಾನ ಪಡೆದಿರುವ ಜೇನುತುಪ್ಪ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಅದನ್ನು ಸರಿಯಾದ ವಿಧಾನದಲ್ಲಿ ಸೇವನೆ ಮಾಡಬೇಕು, ಇಲ್ಲವಾದರೆ ಅದು ವಿಷವಾಗಿ ಪರಿಣಮಿಸುತ್ತೆ. ಜೇನುತುಪ್ಪ ಹೂಗಳಿಂದ ಮಕರಂದವನ್ನು ಬಳಸಿ ಜೇನುನೊಣಗಳು ತಯಾರಿಸುವ ಸಿಹಿ ಆಹಾರವಾಗಿದೆ. ಜೇನುನೊಣಗಳು ಮೊದಲು ಮಕರಂದವನ್ನು ಪುನರುಜ್ಜೀವನ ಮತ್ತು ಆವಿಯಾಗುವಿಕೆಯ ಪ್ರಕ್ರಿಯೆಯ ಮೂಲಕ ಜೇನುತುಪ್ಪವಾಗಿ ಪರಿವರ್ತಿಸುತ್ತವೆ. ನಂತರ ಜೇನುಗೂಡಿನೊಳಗೆ ಮೇಣದ ಗೂಡುಗಳಲ್ಲಿ ಪ್ರಾಥಮಿಕ ಆಹಾರ ಮೂಲವಾಗಿ ಜೇನನ್ನು ಸಂಗ್ರಹಿಸುತ್ತವೆ. ನಂತರ ಬರುವ ಜೇನುತುಪ್ಪವನ್ನೇ ಮಾನವ ಬಳಕೆಗಾಗಿ ಜೇನುಗೂಡುಗಳಿಂದ ಕೊಯ್ಲು ಮಾಡುತ್ತಾರೆ. ಜೇನುತುಪ್ಪವು ಸಾವಿರಾರು ವರ್ಷಗಳಿಂದ ನಮಗೆ ನೈಸರ್ಗಿಕವಾಗಿ ಸಿಕ್ಕ ಒಂದು ಅಮೂಲ್ಯವಾದ ಆಸ್ತಿಯಾಗಿದೆ. ಪ್ರಾಚೀನ ನಾಗರಿಕತೆಗಳು ಅದರ ವಿಶಿಷ್ಟ ರುಚಿ ಮತ್ತು ಸಂರಕ್ಷಣಾ ಗುಣಗಳಿಗಾಗಿ ಅದನ್ನು ಉಪಯೋಗಿಸುತ್ತಿದ್ರು. ಈಜಿಪ್ಟಿನವರಿಂದ ಹಿಡಿದು ಗ್ರೀಕರವರೆಗೂ ಜೇನುತುಪ್ಪವು ವಿವಿಧ ಸಂಸ್ಕೃತಿಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ಜೇನುತುಪ್ಪವನ್ನು ಸಾಂಪ್ರದಾಯಿಕ ಔಷಧ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲೂ ಬಳಸಲಾಗುತ್ತೆ. ಇನ್ನು ದೈವಿಕವಾಗಿ ತೀರ್ಥದ ರೂಪದಲ್ಲಿ ಕೊಡುವ ಪಂಚಾಮೃತದಲ್ಲಿ ಜೇನು ಕೂಡ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಜೇನುತುಪ್ಪ ಇದ್ದೇ ಇರುತ್ತೆ. ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನು ನೀಡುವ ಜೇನುತುಪ್ಪ ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತದೆ. ಹಾಗಾದರೆ ಜೇನುತುಪ್ಪವನ್ನು ನಾವು ಹೇಗೆ ಸೇವನೆ ಮಾಡಬೇಕು, ಹೇಗೆ ಸೇವನೆ ಮಾಡಬಾರ್ದು, ಇದರ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೇನುತುಪ್ಪವನ್ನು ನಾವು ಅನೇಕ ಕಾರಣಗಳಿಗಾಗಿ ಬೇರೆ ಬೇರೆ ರೀತಿಯಲ್ಲಿ ಬಳಸ್ತಿರ್ತೀವಿ. ಹೆಚ್ಚಿನ ಜನರು ವೆಯ್ಟ್ ಲಾಸ್ ಮಾಡೋದಕ್ಕೋಸ್ಕರ ಜೇನುತುಪ್ಪನ ಬಿಸಿ ನೀರಿಗೆ ಸೇರಿಸಿ ಲಿಂಬೆ ರಸದೊಂದಿಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಇರ್ತಾರೆ. ಆದರೆ ಇದು ವಿಷವಾಗಿ ಪರಿಣಮಿಸುತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ ಅನಿಸುತ್ತೆ. ಜೇನುತುಪ್ಪನ ಯಾವುದೇ ಬಿಸಿ ಆಹಾರದೊಂದಿಗೆ ಸೇರಿಸಿದಾಗ ಅಥವಾ ಅದನ್ನು ಬಿಸಿ ಮಾಡಿದಾಗ ಅದು ನಿಧಾನವಾಗಿ ವಿಷವಾಗಿ ಕನ್ವರ್ಟ್ ಆಗುತ್ತೆ. ಇದರ ಸೇವನೆಯಿಂದ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ಗಳು ಹೆಚ್ಚಾಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಅನೇಕ ಸಮಸ್ಯೆಗಳು ಕಾಣಿಸೋಕೆ ಶುರುವಾಗುತ್ತೆ. ಹೀಗಾಗಿ ಜೇನುತುಪ್ಪನ ಸರಿಯಾದ ರೀತಿಯಲ್ಲಿ ನಾವು ಸೇವನೆ ಮಾಡಬೇಕು. ಜೇನಿನಲ್ಲಿ ನೈಸರ್ಗಿಕವಾದ ಸಕ್ಕರೆ ಅಂಶ ಇರುತ್ತೆ. ಜೊತೆಗೆ ವಿಟಮಿನ್ ಬಿ, ಮ್ಯಾಗ್ನೀಷಿಯಂ, ಮ್ಯಾಂಗನೀಸ್, ಕ್ಯಾಲ್ಸಿಯಂನಂತಹ ದೇಹಕ್ಕೆ ಬೇಕಾದ ಮಿನರಲ್ಸ್ಗಳು ಹೇರಳವಾಗಿದೆ. ಜೇನುತುಪ್ಪವನ್ನು ಆಗಾಗ 1 ಅಥವಾ 2 ಚಮಚದಷ್ಟು ಮಾತ್ರ ಸೇವನೆ ಮಾಡಬೇಕು. ಹಣ್ಣಿನ ಜೊತೆ ಅಥವಾ ಹಾಗೆ ಕೂಡ ಇದನ್ನು ಸೇವನೆ ಮಾಡಬಹುದು. ಜೇನುತುಪ್ಪನ ಬೇಸಿಗೆಯಲ್ಲಿ ಸೇವನೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಅದನ್ನು ಬಿಟ್ಟು ಮತ್ಯಾವ ಕಾಲದಲ್ಲಿ ಬೇಕಾದರೂ ಸೇವನೆ ಮಾಡಬಹುದು. ಜೇನುತುಪ್ಪದ ಸೇವನೆ ಮಾಡುವುದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದೃಷ್ಟಿದೋಷದಂತಹ ಸಮಸ್ಯೆಯನ್ನು ಇದು ನಿವಾರಣೆ ಮಾಡುತ್ತೆ. ಅಲ್ಲದೆ ಚರ್ಮಕ್ಕೆ ಜೇನುತುಪ್ಪ ಉತ್ತಮ ರೀತಿಯಲ್ಲಿ ಸಹಾಯ ಮಾಡುತ್ತೆ. ಜೇನುತುಪ್ಪದಲ್ಲಿ ಆಂಟಿ ಏಜಿಂಗ್ ಅಂಶಗಳು ಇರುವುದರಿಂದ ಚರ್ಮವನ್ನು ವಯಸ್ಸಾಗದಂತೆ ಕಾಣುವುದನ್ನು ಇದು ನೋಡಿಕೊಳ್ಳುತ್ತೆ.
ಮುಖಕ್ಕೆ ಮಾಸ್ಕ್ ರೀತಿ ಬಳಸುವುದರಿಂದ ತ್ವಚೆಯನ್ನ ಹೈಡ್ರೇಟ್ ಮಾಡುತ್ತೆ ಮತ್ತು ಆರೋಗ್ಯಕರ ಹೊಳಪನ್ನು ಕೂಡ ಇದು ನೀಡುತ್ತೆ. ಇದರ ಜೊತೆಗೆ ಕೂದಲಿನ ಸದೃಢತೆಗೂ ಜೇನು ಉತ್ತಮ ಸಾಧನವಾಗಿದೆ. ಇನ್ನು ಅನೇಕರು ದೇಹದ ತೂಕ ಇಳಿಕೆಗೆ ಜೇನುತುಪ್ಪ ಬಳಕೆ ಮಾಡ್ತಾರೆ. ಆದರೆ ಜೇನುತುಪ್ಪವನ್ನು ಬಿಸಿ ನೀರಿನಲ್ಲಿ ಹಾಕಿ ಸೇವನೆ ಮಾಡಬಾರ್ದು. ಅದರ ಬದಲಿಗೆ ತಣ್ಣನೆಯ ನೀರಿಗೆ ಅಥವಾ ನಾರ್ಮಲ್ ನೀರಿಗೆ ಜೇನನ್ನು ಸೇರಿಸಿ ಸೇವನೆ ಮಾಡಿದರೆ ದೇಹದಲ್ಲಿನ ಬೊಜ್ಜು ಕಡಿಮೆಯಾಗುತ್ತೆ. ಕೆಲವರಿಗೆ ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಬಾಯಿಯ ಹುಣ್ಣು ಆಗುತ್ತಾ ಇರುತ್ತೆ. ಇದಕ್ಕೆ ಜೇನುತುಪ್ಪ ಒಂದು ಉತ್ತಮ ಔಷಧಿಯಾಗಿದೆ. ಜೇನುತುಪ್ಪದಲ್ಲಿ ಗಾಯವನ್ನ ಗುಣಪಡಿಸುವ ಗುಣವೂ ಇದೆ. ಹೀಗಾಗಿ ಬಾಯಿ ಹುಣ್ಣನ್ನು ಇದು ನಿವಾರಣೆ ಮಾಡುತ್ತೆ. ಸಾಮಾನ್ಯವಾಗಿ ಎಲ್ಲರಲ್ಲೂ ಆಗಾಗ ಕಾಡುವ ಶೀತ ಕೆಮ್ಮಿನ ನಿವಾರಣೆಗೆ ಜೇನನ್ನು ಬಳಸಬಹುದು. ದೊಡ್ಡ ಪತ್ರೆ ಅಥವಾ ಸಾಂಬಾರ ಬಳ್ಳಿ ಎಲೆ ಹಾಗೂ ಶುಂಠಿಯನ್ನು ಜೇನಿನಲ್ಲಿ ಬೆರೆಸಿ ಸೇವನೆ ಮಾಡುವುದರಿಂದ ಶ್ವಾಸಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು. ಜೊತೆಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಶುದ್ಧ ಜೇನುತುಪ್ಪವನ್ನು ಆರಿಸಿ ನಾವು ಉಪಯೋಗಿಸಿಕೊಳ್ಬೇಕು. ಯಾಕೆಂದರೆ ಈಗ ಮಾರ್ಕೆಟ್ನಲ್ಲಿ ಕಲಬೆರಿಕೆ ಪದಾರ್ಥಗಳು ಹೆಚ್ಚಾಗಿವೆ. ಜೇನನ್ನು ಬಳಸುವುದರಿಂದ ನಮ್ಮ ರಕ್ತವು ಶುದ್ಧಿಯಾಗುತ್ತದೆ. ಪದೇ ಪದೇ ಬಾಯಾರಿಕೆ ಆಗುತ್ತಿದ್ದರೆ ಜೇನುತುಪ್ಪವನ್ನು ಸೇವಿಸುವುದರಿಂದ ಅದನ್ನು ನಿವಾರಿಸಿಕೊಳ್ಳಬಹುದು. ಕೊನೆಯದಾಗಿ ಒಂದು ಟಿಪ್ ಹೇಳೋದಾದರೆ, ಜೇನುತುಪ್ಪ ಗಟ್ಟಿಯಾಗಿದ್ದರೆ ಅದನ್ನು ಕರಗಿಸಲು ಅದನ್ನು ಬಿಸಿ ಮಾಡಬಾರದು. ಬಿಸಿ ನೀರಿನಲ್ಲಿ ಜೇನುತುಪ್ಪದ ಬಾಟಲಿಯನ್ನು ಇಡಬಹುದು ಅಥವಾ ಬಿಸಿಲಿನಲ್ಲಿ ಇಟ್ಟು ಕೂಡ ಅದನ್ನು ಕರಗಿಸಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.